ಬಾರೆ.
ಬನ್ನಿ ಸ್ವಾಮಿ. ರೀ, ನಮ್ಮ ಪಾಲಿಗೆ ಜ್ಯೋತಿಯಾಗಿ ಬೆಳಗುತ್ತಿರುವ ಆ ಮಾರುತರಾಯನ ಪೂಜೆ ಮಾಡ್ತಾ ಇದ್ದೆ ರೀ. ನನ್ನ ಪಾಲಿಗೆ ದೇವರಾಗಿ ನೀವು ನನಗೆ ಆಶೀರ್ವಾದ ಮಾಡಿರಿ.
ಎದ್ದೇಳು ಜ್ಯೋತಿ, ಎದ್ದೇಳು. ಎಂತ ಗುಣದವಳೇ ನೀನು! ನಿನ್ನಂತ ಸತಿಯನ್ನು ಪಡೆಯಲು ಈ ಶತಮಾನದಲ್ಲಿ ನಾನು ಎಷ್ಟು ಪುಣ್ಯ ಮಾಡಿದರೂ ಕಡಿಮೆನೆ. ಮನೆಯಲ್ಲಿ ದೇವರೆಂಬ ಸಂಸ್ಕೃತಿಯನ್ನು ನಡೆಸಿ ಮನೆಯನ್ನು ಸ್ವರ್ಗ ಮಾಡಿದ ನನ್ನ ಪಾಲಿನ ಸತಿ, ಸಂಸಾರದ ಜ್ಯೋತಿ ನೀನಾದೆ ಜ್ಯೋತಿ, ನೀನಾದೆ.
ಸ್ವಾಮಿ, ಪತಿಯ ಸೇವೆ ಮಾಡೋದು ಸತ್ಯ ಆದವಳು ಧರ್ಮ ರೀ. ರೀ, ಪತಿಯ ಸೇವೆ ಮಾಡಿಕೊಂಡು ಅವಳ ಹೆಜ್ಜೆ ಮೇಲೆ ಹೆಜ್ಜೆ ಹಿಡಿತಾ ಅವಳ ಪಾದ ಸೇವೆ ಮಾಡಿ ಅವಳ ಪಾದವನ್ನು ಮುಟ್ಟಿ ಪ್ರಾಯಶ್ಚಿತ್ತ ಮಾಡುವುದು ಹೆಣ್ಣಿನ ಧರ್ಮ ರೀ, ಹೆಣ್ಣಿನ ಧರ್ಮ.
ನಿಜ ಜ್ಯೋತಿ, ಸಂಸಾರ ಎಂಬ ಸಾಗರದಲ್ಲಿ ಜಂಜಾಟವೆಂಬ ನೀರನ್ನು ಬಿಟ್ಟು ತಿಳಿ ನೀರೆಂಬ ನೀರನ್ನು ಹರಿಸಿದ ನನ್ನ ಸತಿ ಸಂಸಾರದ ಜ್ಯೋತಿ ನೀನಾದೆ ಜ್ಯೋತಿ, ನೀನಾದೆ.
ಸ್ವಾಮಿ, ಅಂದ್ರೆ ಏನ್ರಿ ಇದು ನಿಮ್ಮ ಮಾತಿನ ಅರ್ಥ?
ಸತ್ಯವನ್ನು ಹೇಳ್ತೇನೆ ಜ್ಯೋತಿ, ಈಗಿನ ಕಾಲದಲ್ಲಿ ತಾಳಿ ಕಟ್ಟಿದ ಗಂಡನನ್ನು ಬಿಟ್ಟು ಮತ್ತೊಬ್ಬನ ಜೊತೆ ಮೈ ಮೈನ ಮಾರಿಕೊಳ್ಳುವ ಈ ಕಾಲದಲ್ಲಿ ಪತಿಯ ಸೇವೆ ಮಾಡಿ ಇನ್ನೊಬ್ಬರು ಬೆರಳಿಟ್ಟು ತೋರಿಸದಂತೆ ನನ್ನ ಬಾಳ ಸಂಗಾತಿಯಾಗಿ ಬಂದು ಈ ಮನೆಯ ಜ್ಯೋತಿ ಸದಾಕಾಲ ಉರಿಯುವಂತೆ ಮಾಡಿದ ನಿಷ್ಠಾವಂತ ಹೆಣ್ಣೆಂದ್ರೆ ನೀನೇ ಜ್ಯೋತಿ, ನೀನೇ.
ಹೌದು ಸ್ವಾಮಿ. ರೀ, ಪ್ರತಿಯೊಂದು ಹೆಣ್ಣು ಮದುವೆಯಾಗಿ ಮುತ್ತೈದೆಯಾಗಿ ಹುಟ್ಟಿದ ಮನೆಗೂ ಕೊಟ್ಟಿದ ಮನೆಗೂ, ಆದ್ರೆ ಗಂಡ ಕಟ್ಟಿದ ಈ ತಾಳಿಗೂ ಕಳಂಕ ತರದೆ ಈ ಮನೆ ಬೆಳಗಿಸುವ ಜ್ಯೋತಿ ಆಗ್ಬೇಕು ಸ್ವಾಮಿ, ಮನೆ ಬೆಳಗಿಸುವ ಜ್ಯೋತಿ ಆಗ್ಬೇಕು.
ನನ್ನ ಸತಿಯ ಶಾಸ್ತ್ರ ನುಡಿ ಕೇಳಿದರೆ ನನಗೆ ಸಂತೋಷ ಉಕ್ಕಿ ಬರುತ್ತಿದೆ. ಇದೇ ಸಂತೋಷದ ಸಮಯದಲ್ಲಿ ಒಂದು ಗೀತೆಯನ್ನು ಹಾಡಬಾರ್ದೆ ನನ್ನಲ್ಲೇ?
ಆಗ್ಲಿ ರೀ.
ನನಗಾಗಿ ನೀ, ನಿನಗಾಗಿ ನಾ ಕೊನೆವರೆಗೂ ಬದುಕಬೇಕು. ನೀನೇ ಜೀವನ, ನೀನೇ ಜೀವನ, ನನಗಾಗಿ ನೀ, ನಿನಗಾಗಿ ನಾ, ನನಗಾಗಿ ನೀ, ನಿನಗಾಗಿ ನಾ ಕೊನೆವರೆಗೂ ಬದುಕಬೇಕು. ಗೆಳತಿಯಾಗಿ ಬಂದಿರು ಈ ಮನೆಯನ್ನು ತುಂಬಿರುವ, ದೇವತೆಯಾಗಿ ಬಂದಿರುವ, ಈ ಮನೆಯನ್ನು ತುಂಬಿರುವ. ನನ್ನಲ್ಲೂ ನೀನೆ, ಕನಸಲ್ಲೂ ನೀನೆ, ನೀನಿರದ ಇರಲಾರೆ ನಾನು. ಮನದಲ್ಲಿ ನೀನು ನೆಲೆಸಿರುವಾಗ, ಮನದಲ್ಲಿ ನೀನು ನೆಲೆಸಿರುವಾಗ, ನೀನಿರದ ಇರಲಾರೆ ನಾನು. ನನಗಾಗಿ ನೀ, ನಿನಗಾಗಿ ನಾ, ನನಗಾಗಿ ನೀ, ನಿನಗಾಗಿ ನಾ, ಕೊನೆವರೆಗೂ ಬದುಕಬೇಕು. ನನ್ನ ಮನದಲ್ಲಿ ದೇವತೆ ನೀನು, ಕಾಣದೆ ಹೋದೆ ನಾನು. ನನಗಾಗಿ ನೀನು ಹೋದರೆ ನಾನು ನೀರದ ಇರಲಾರೆ ನಾನು. ನನಗಾಗಿ ನೀ, ನಿನಗಾಗಿ ನಾ, ಕೊನೆವರೆಗೂ ಬದುಕಬೇಕು. ನೀನೇ ಜೀವನ, ನೀನೇ ಜೀವನ, ಜೀವನ, ಜೀವನ.
ರೀ, ಯಾಕೋ ನನ್ನ ಹೊಟ್ಟೆ ಒಂಥರ ಸಂಕಟ ಸಂಕಟ ಆಗ್ತಾ ಇದ್ದೀರಿ ರೀ. ಯಾಕೋ ನನ್ನ ಹೊಟ್ಟೆ ತುಂಬಾ ನೋಯ್ತಾ ಇದ್ದೀರಿ ಅಮ್ಮ.
ಜ್ಯೋತಿ, ಜ್ಯೋತಿ, ಏನಾಯ್ತು ನಿನಗೆ? ಎದ್ದೇಳು ಜ್ಯೋತಿ, ಎದ್ದೇಳು, ಏನಾಯ್ತು ನಿನಗೆ? ಅಯ್ಯೋ ದೇವರೇ, ನನ್ನ ಹೆಂಡತಿಗೆ ಏನಾಯ್ತು? ಇಂಥ ಸಮಯದಲ್ಲಿ ನನ್ನ ತಮ್ಮ ಮೇರೆ ಮನೆಯಲ್ಲಿಲ್ಲ. ನಾನೇನು ಮಾಡಲಿ ದೇವರೇ, ನಾನೇನು ಮಾಡಲಿ? ಜ್ಯೋತಿ, ಜ್ಯೋತಿ,
ಮಾವ, ನೀವೇ ಕೇಳ್ತಾ ಇದ್ದೀರಾ, ಅಕ್ಕನಿಗೆ ಏನಾಯ್ತು ಮಾವ?
ಬಾರಮ್ಮ ಪ್ರೇಮ, ಅದೇನು ಹೊಟ್ಟೆಯಲ್ಲಿ ಸಂಕಟ ಎಂದು ಕೆಳಗೆ ಬಿದ್ದಳು. ನೀನು ಜ್ಯೋತಿಯನ್ನು ನೋಡ್ತಾರಮ್ಮ, ನಾನು ಆಸ್ಪತ್ರೆಗೆ ಹೋಗಿ ಡಾಕ್ಟರ್ನ ಕರ್ಕೊಂಡು ಬರ್ತೇನೆ.
ಆಯ್ತು ಮಾವ, ನೀವು ಬೇಗನೆ ಬಂದು ಬಿಡಿ. ದೇವ ಮಾರುತೇಶ್ವರ, ನನ್ನ ಅಕ್ಕನಿಗೆ ಏನೂ ಆಗದಂತೆ ನೋಡಿಕೊಳ್ಳುವ ಜವಾಬ್ದಾರಿ ನಿನ್ನದು ತಂದೆ, ನಿನ್ನದು.
ಬನ್ನಿ ಸಾಹೇಬ್ರಿ, ಏನಾಗಿದೆ ನೋಡಿ ನನ್ನ ಹೆಂಡತಿಗೆ.
ನೋಡ್ತೀನಿ ಶಿವಣ್ಣ, ಸ್ವಲ್ಪ ಸಮಾಧಾನ ಮಾಡಿಕೋ. ನೋಡು ಶಿವಣ್ಣ, ಇದ್ರಾಗ ಹೆದರುವಂತ ಪ್ರಶ್ನೆ ಏನಿಲ್ಲ. ಇದ ಡಿಲಿವರಿ ಪೇಷಂಟ್ ಇದೆ, ಇದನ್ನ ಆಸ್ಪತ್ರೆಯಲ್ಲಿ ಒಯ್ಬೇಕು. ಇದಕ್ಕ 10,000 ಹಣವನ್ನು ಬೇಕು.
ಅಯ್ಯೋ ದೇವರೇ, ನನ್ನನ್ನು ಎಂತ ಪರಿಸ್ಥಿತಿಗೆ ಸಿಲುಕಿಸಿ ಬಿಟ್ಟಿಯಪ್ಪ. ಒಂದು ಕಡೆ ನೋಡಿದರೆ ಸಂತೋಷ, ಇನ್ನೊಂದು ಕಡೆ ನೋಡಿದರೆ ದುಃಖ. ನಾನೇನು ಮಾಡಲೇ ದೇವ? ನನ್ನ ತಮ್ಮ ಬೇರೆ ಮನೆಯಲ್ಲಿಲ್ಲ. ನಾನು ಹಣ ಎಲ್ಲಿಂದ ತರಲಿ ದೇವ? ನಾನು ಹಣ ಎಲ್ಲಿಂದ ತರಲಿ? ಹಾ ಡಾಕ್ಟರ್ ಸಾಹೇಬ್ರಿ, ನೀವು ಜ್ಯೋತಿಯನ್ನು ಕರೆದುಕೊಂಡು ಆಸ್ಪತ್ರೆಗೆ ನಡೆಯಿರಿ, ನಾನು ಹಣದ ವ್ಯವಸ್ಥೆ ಮಾಡಿಕೊಂಡು ಬರ್ತೇನೆ.
ಆಯ್ತು ಶಿವಣ್ಣ, ಹಂಗಾರ ಹಣದ ವ್ಯವಸ್ಥೆ ಮಾಡಿಕೊಂಡು ಬೇಗನೆ ಬಂದು ಬಿಡು.
ಅಯ್ಯೋ ದೇವರೇ, ಅಷ್ಟೊಂದು ಹಣ ನಾನು ಎಲ್ಲಿಂದ ತರಲಿ? ಅಷ್ಟೊಂದು ಹಣ ತರಬೇಕಾದರೆ ಈ ಊರಿನಲ್ಲಿ ಆ ರುದ್ರೇಗೌಡನೊಬ್ಬನೇ. ಈ ನಮ್ಮ ಕಷ್ಟಕ್ಕೆ ಅವನಲ್ಲಿ ಹೋಗಿ ಕೇಳಿದರಾಯ್ತು.